Madiga ಸಮುದಾಯಗಳ ಅಭಿವೃದ್ಧಿಯ ಒಕ್ಕೂಟದ ವತಿಯಿಂದ ನಗರದ ಫ್ರೀಡಂ ಪಾರ್ಕಿನಲ್ಲಿ ಸಮುದಾಯದ ಮುಖಂಡರು ಹಾಗೂ ಅಧ್ಯಕ್ಷರಾದ ಶ್ರೀಯುತ ಮಾರಸಂದ್ರ ಮುನಿಯಪ್ಪರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಚಿಂತಾಮಣಿಯ ಸಮುದಾಯದ ಮುಖಂಡರಾದ ರಾಮಪ್ಪರವರು ಹಾಗೂ ಜಿಲ್ಲೆಯ ಸಮುದಾಯದ ಅಪಾರ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಒಳ ಮೀಸಲಾತಿ ಜಾರಿಗೊಳಿಸಲು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ವಿವಿಧ ಜಿಲ್ಲೆಗಳ ಸಮುದಾಯದ ಮುಖಂಡರು, ಕಾರ್ಯಕರ್ತರು, ಜೈ ಭೀಮ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ದಂಡೋರ ವತಿಯಿಂದ ಎಲ್ಲ ಸಮುದಾಯಗಳ ಒಕ್ಕೂಟದಿಂದ ಇವತ್ತು ಒಳ ಮೀಸಲಾತಿಗಾಗಿ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಕನಿಷ್ಠ ಏನಿಲ್ಲ ಅಂದ್ರೂ ಒಂದು 5ರಿಂದ 10 ಸಾವಿರ ಜನ ಸೇರೋ ಈ ಅವಕಾಶಗಳಿದೆ. ಇವತ್ತು ನಾವು ಯಾವುದೇ ಟ್ರಾಫಿಕ್ ಜಾಮ್ ಆಗದೆ ಕೇವಲ ಒಂದು ಫ್ರೀಡಂ ಪಾರ್ಕ್ ಒಳಗಡೆನೆ ಪ್ರತಿಭಟನೆ ಮಾಡಬೇಕಂತ ತೀರ್ಮಾನ ತಗೊಂಡಿದ್ವಿ. ಇದು ಸರ್ಕಾರಕ್ಕೆ ಮೊದಲನೇದಾಗಿ ಎಚ್ಚರಿಕೆ ಕೊಡೋ ಗಂಟೆ ಇದು. ಯಾಕಂದ್ರೆ ಕಳೆದ 30 ವರ್ಷಗಳಿಂದ ಬರೀ ಸಬೂಬು ಹೇಳ್ಕೊಂಡೆ ಮುಂದೆ ಹಾಕೊಂಡು ಬರ್ತಾ ಇದೆ. ಪ್ರಣಾಳಿಕೆಯಲ್ಲಿ ತೆಗೆದುಕೊಂಡಂತ ತೀರ್ಮಾನಗಳನ್ನ ಇವತ್ತಿಗೂ ಕೂಡ ಜಾರಿಗೆ ಮಾಡಿಲ್ಲ. ಎಷ್ಟು ಪ್ರತಿಭಟನೆಗಳು ಮಾಡಬೇಕು? ಕೇವಲ ನಾವಿರೋದು ಮಾದಿಗರಿರೋದು ಬರೀ ಕೇವಲ ಓಟ್ ಇದ್ದೀವಾ ಅಂತ ಸಿದ್ದರಾಮಯ್ಯ ನಾವು ಕೇಳ್ತಾ ಇದ್ದೀವಿ. ಯಾಕೆ ಈ ರೀತಿ ಮಾಡ್ತಿದ್ರಿ? ಪ್ರಣಾಳಿಕೆಯಲ್ಲಿ ಹೇಳ್ತೀರಿ, ವೇದಿಕೆಗಳ ಮೇಲೆ ಹೇಳ್ತೀರಿ, ಯಾಕೆ ಮತ್ತೆ ಈಗಾಗಲೇ 2011ರಲ್ಲಿ ಈಗಾಗಲೇ ಸದಾಶಿವ ಆಯೋಗ ಸಂಪೂರ್ಣ ವರದಿಯನ್ನು ಕೊಟ್ಟಿದೆ. ಈಗ 3 ತಿಂಗಳಲ್ಲಿ ಅದು ಹೆಂಗ್ ಸಾಧ್ಯ ಆಗುತ್ತೆ ನಾಗಮೋಹನ್ ಸಾಹೇಬ್ರ ಕಡೆಯಿಂದ? ದಯವಿಟ್ಟು ಈಗಾಗಲೇ 2011ರದ ಮತ್ತು ಹಾವನೂರು ಇತರೆ ಎಲ್ಲಾ ಆಯೋಗಗಳು ಕೂಡ ರಚನೆ ಮಾಡಿ ಅದನ್ನ ಮಾದಿಗರಾಗಿರ್ತಕ್ಕಂಥ ಅನ್ಯಾಯ ಸರಿಪಡಿಸಬೇಕಂತ ಹೇಳ್ಬಿಟ್ಟು ಈಗಾಗಲೇ ಸ್ಪಷ್ಟವಾಗಿ ವರದಿಗಳು ನೀಡಿದೆ. ಆ ವರದಿ ಆಧಾರದ ಮೇಲೆ ತಕ್ಷಣ ಜಾರಿಗೊಳಿಸಬೇಕು, ಇಲ್ಲ ನೀವು ಕುರ್ಚಿ ಖಾಲಿ ಮಾಡ್ಬೇಕಂತ ಈ ಪ್ರತಿಭಟನೆಯಿಂದ ನಾವು ಒತ್ತಾಯ ಮಾಡ್ತೀವಿ.
ಏನಿವತ್ತು ಹೋರಾಟ ಮಾಡ್ತಾ ಇದ್ರೆ ಹೋರಾಟ ಯಶಸ್ವಿ ಆಗಬೇಕು. ಯಶಸ್ವಿಗೋಸ್ಕರ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ನಮ್ಮ ಮಾರಸಂದ್ರ ಮುನಿಯಪ್ಪನವರು ಮತ್ತೆ ಎನ್ ಮೂರ್ತಿರವರು ಮತ್ತೆ ಇನ್ನಿತರ ಹಿರಿಯ ನಾಯಕರ ಮುಖಾಂತರ ಹೋರಾಟ ಮಾಡ್ತಾರೆ. ನಮ್ಮ ಬೆಂಬಲ ಇದೆ. ಏನೇ ಆಗ್ಲಿ ಇವತ್ತು ಕೆಲಸ ಆಗ್ಬೇಕು, ಇಲ್ಲಾಂದ್ರೆ ಕುರ್ಚಿ ಖಾಲಿ ಮಾಡ್ಬೇಕನ್ನೋ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ.
ಸರ್, ಅಧಿವೇಶನ ನಡೀತಾ ಇದೆ, ಆ ಕಡೆ ಹಂತಕ್ಕೆ ಬಂದಿದೆ, ಈಗ ಜಾರಿಗೆ ಮಾಡ್ಬೇಕು ಅಂತ ಆಗ್ರಹಿಸ್ತೀರಾ?
ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್. ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯನ 100% ಸಿದ್ದರಾಮಯ್ಯ ಓಡಿಸೇ ಓಡಿಸಿ ಬಿಡೋದಿಲ್ಲ. 100% ಓಡಿಸಿ ಸಿದ್ದರಾಮಯ್ಯನ. ಯಾಕಂದ್ರೆ ಸಿದ್ದರಾಮಯ್ಯನು ಇದರಲ್ಲಿ ಮಾಡ್ಲೇಬಾರ್ದು ಅಂತ ಇದ್ದಾನೆ. ಯಾಕಂದ್ರೆ ಸಿದ್ದರಾಮಯ್ಯ ಹೋಗೋವರೆಗೂ ನಮ್ಗೆ ಇದಾಗಲ್ಲ. ಸಿದ್ದರಾಮಯ್ಯ ಓಡ್ಲೇಬೇಕು. ನಮ್ಗಾಗಿಲ್ಲ ಅಂದ್ರೆ ಸಿದ್ದರಾಮಯ್ಯನ ಕುರ್ಚಿಯನ್ನು ಖಾಲಿ ಆಗೇ ಆಗುತ್ತೆ 100%.
ಜಾರಿ ಮಾಡಿ, ಜಾರಿ ಮಾಡಿ, ಒಳ ಮೀಸಲಾತಿ ಜಾರಿ ಮಾಡಿ, ಜಾರಿ. ಒಳ ಮೀಸಲಾತಿಯ ಹೋರಾಟಕ್ಕೆ, ಒಳ ಮೀಸಲಾತಿಯ ಹೋರಾಟಕ್ಕೆ, ಒಳ ಮೀಸಲಾತಿಯ ಹೋರಾಟಕ್ಕೆ, ಒಳ ಮೀಸಲಾತಿ ಜಾರಿ ಮಾಡಿ, ಜಾರಿ ಮಾಡಿ.